ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನಿವತ್ತು ಬಂದು ನಿಮ್ಮ ಜೊತೆ ಮಟನ್ ಕೈಮಾ ಸಾರು ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳಿ. ನಾನು ಫಸ್ಟ್ ಇಲ್ಲಿ ಅರಿಶಿನ ಈರುಳ್ಳಿಗೆ ಅಂತ ಹೇಳಿ ಒಂದೆರಡು ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ನೀರು ಹಾಕೋದಿಲ್ಲ, ಈರುಳ್ಳಿಲೇ ನೀರು ಇರೋದ್ರಿಂದ ನೀರು ಹಾಕಲ್ಲ, ಹಾಗೆ ರುಬ್ಬಿಟ್ಕೊಂಡು. ಮತ್ತು ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ನಿಮಗೆ ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ಅದಾದಮೇಲೆ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಂದರೆ ಕ್ಲೀನಾಗಿ ಫ್ರೈ ಮಾಡಿಲ್ಲ ಅಂದರೆ ಸ್ವಲ್ಪ ಕಹಿ ಬಂದುಬಿಡುತ್ತೆ. ಸೊ ಅದಕ್ಕೆ ಎಣ್ಣೆಲಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಮಾಡ್ಕೊಂಡಾಯ್ತು ನೋಡಿ, ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ, ಗೊತ್ತಾಗುತ್ತೆ ನಿಮಗೆ. ಇದಾದಮೇಲೆ ನಿಮಗೆ ಕೈಮಾ ಜೊತೆಯಲ್ಲಿ ಸ್ವಲ್ಪ ಮಟನ್ ಆದರೂ ತಂದಿರ್ತೀರ, ಇಲ್ಲಾಂದರೆ ಸ್ವಲ್ಪ ಮೂಳೆ ಕೊಟ್ಟಿರ್ತಾರೆ ಅಲ್ವಾ, ಆ ಮಟನ್ ಪೀಸ್ನ ಹಾಕಿ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಅರಿಶಿನ ಈರುಳ್ಳಿನ ಏನು ರುಬ್ಕೊಂಡಿರ್ತೀವಿ, ನಮ್ಮ ಕಡೆ ನಾವು ಅದನ್ನು ಅರಿಶಿನ ಈರುಳ್ಳಿ ಮಸಾಲ ಅಂತ ಹೇಳ್ತೀವಿ, ಅದನ್ನು ಹಾಕಿ ನಾವು ಕುಕ್ಕರ್ಗೆ ಹಾಕ್ಬಿಟ್ಟು ಮುಚ್ಚಿ ಒಂದು ಎಷ್ಟು ವಿಸಲ್ ಬೇಕು ಅಂದರೆ ನೀವು ಗೊತ್ತಿರುತ್ತೆ ನಿಮ್ಮ ಮನೆಗಳಲ್ಲಿ ಎಷ್ಟು ವಿಸಲ್ ಹೊಡಿಸ್ತೀರ. ನಾನಿಲ್ಲಿ 3 ವಿಸಲ್ ಹೊಡಿಸ್ಕೊತೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ಮಟನ್ ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಅಂತ ಎರಡಿರುತ್ತೆ. ಸೊ ನಮ್ಮ ಮನೇಲಿ ಸದ್ಯಕ್ಕೆ ಮಟನ್ ಸಾಂಬಾರು ಪುಡಿ ಖಾಲಿ ಆಗಿತ್ತು. ಸೊ ಅದಕ್ಕೆ ನಾನು ಧನಿಯಾ ಪುಡಿ, ಅಚ್ಕಾರದ ಪುಡಿನ ಸ್ವಲ್ಪ ಇಲ್ಲಿ ಫ್ರೈ ಮಾಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ರುಬ್ಬೋಕೆ ಸ್ವಲ್ಪ ಹಾಕ್ಕೊತೀನಿ. ಸೊ ಇದನ್ನು ಚೆನ್ನಾಗಿ ಎಣ್ಣೆಲಿ ಹುರ್ಕೊಂಬಿಟ್ರೆ ಅದರದ್ದು ಹಸಿ ವಾಸನೆ ಎಲ್ಲ ಹೋಗುತ್ತೆ ಅಂತ ಹೇಳಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು 3 ವಿಸಲ್ ಹೊಡ್ಸ್ಕೊತೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಬೋದು. ಸಾಲ್ಟ್ ಹಾಕ್ಕೊಂಬಿಟ್ಟು ನಿಮ್ಮ ಮನೇಲಿ ನೀವು ಮಟನ್ಗೆ ಎಷ್ಟು ವಿಸಲ್ ಹೊಡಿಸ್ತೀರೋ ಅಷ್ಟು ಹೊಡ್ಸ್ಕೊಳ್ಳಿ. ನಾನಿಲ್ಲಿ 3 ವಿಸಲ್ ಹೊಡ್ಸ್ಕೊತೀನಿ. ಇಲ್ಲಿ ಕುಕ್ಕರ್ 3 ವಿಸಲ್ ಕೂಗಾದ್ಮೇಲೆ ಮಸಾಲೆ ಹಾಕ್ಕೊತೀನಿ ನಾನು. ಸೊ ಮತ್ತು ಚರ್ಬಿ ಇತ್ತು, ಚರ್ಬಿನೂ ಕೂಡ ನಾನು ಇವಾಗಲೇ ಹಾಕ್ಬಿಡ್ತಾ ಇದ್ದೀನಿ. ನೋಡಿ, ಇದು ಕೈಮಾಗೆ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ ಸ್ವಲ್ಪ ಗ್ರೀನ್ ಮಸಾಲಾನ.
ಈಗ ಆಯಿತು. ಸ್ವಲ್ಪ ಕಾಯಿ ರುಬ್ಕೊಂಡಿದ್ದೆ. ಕಾಯಿಗೆ ಆವಾಗಲೇ ಹೇಳಿದ್ನಲ್ಲ, ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ಅದನ್ನು ಸ್ವಲ್ಪ ರುಬ್ಬಿಟ್ಟು ಆಮೇಲೆ ಮತ್ತೆ ಟೊಮೊಟೊ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಚಿಕ್ಕ ಚಿಕ್ಕದಿತ್ತು, ಸೊ ಅದಕ್ಕೆ 2 ಟೊಮೊಟೊ ಹಾಕ್ಕೊಂಡೆ. ಮತ್ತು ಇದು ಕಾಯಿ ಮಸಾಲ ಆಡಿಸಿದ್ದಲ್ಲ, ಅದನ್ನು ಒಂದೆರಡು ಸ್ಪೂನ್ ಎತ್ತಿಟ್ಕೊಳ್ತಾ ಇದ್ದೀನಿ. ಕೈಮಾಗೆ ಕಲಸೋದಕ್ಕೆ ಬೇಕು, ಸೊ ಅದಕ್ಕೋಸ್ಕರ. ಇವಾಗ ಕುಕ್ಕರ್ ಆರಿದೆ. ಇದಕ್ಕೆ ನಾನು ಇವಾಗ ಕಾಯಿ ರುಬ್ಬಿದ್ನಲ್ಲ ಅದನ್ನು ಹಾಕ್ಕೊಂಡು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸಾಲ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ಮಳ್ಳೋದಕ್ಕೆ ಬಿಡ್ತೀನಿ. ಇದು ಚೆನ್ನಾಗಿ ಕುದಿ ಬಂದು ಒಂದು ಸ್ವಲ್ಪ ಮಸಾಲ ಎಲ್ಲ ಚೆನ್ನಾಗಿ ಕುದಿಯುತ್ತಲ್ವ, ಆ ಟೈಮಲ್ಲಿ ಕೈಮಾ ಉಂಡೆನ ನಾವು ಕಲಸಿ ಉಂಡೆಗಳಾಗಿ ಸಣ್ಣ ಫ್ಲೇಮ್ ಇಟ್ಕೊಂಡು, ಮೀಡಿಯಮ್ ಫ್ಲೇಮು ಇಲ್ಲಾಂದರೆ ಫುಲ್ಲು ಸ್ಟೀಮಲ್ಲಿ ಇಟ್ಕೊಂಡು ಮಾಡಬೇಕು. ಯಾಕಂದರೆ ನಾವು ಕೈಮಾ ಹಾಕ್ತಾನೆ ಜೋರು ಉರಿ ಇಟ್ಕೊಂಡ್ರೆ ಕೈಮಾ ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಯೋವರೆಗೂ ಸಣ್ಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈಮಾನ ಹಾಕ್ತೀವಿ. ಸೊ ನಾನಿಲ್ಲಿ ಇವಾಗ ಮಿಕ್ಸಿಗೆ ಹಾಕ್ಬಿಟ್ಟು ಲೈಟಾಗಿ ಒಂದೆರಡು ರೌಂಡು, ಒಂದು ರೌಂಡ ಎರಡು ರೌಂಡ್ ಅಷ್ಟೇ ಲೈಟಾಗಿ ರುಬ್ಕೊತೀನಿ. ಅದಾದಮೇಲೆ ಆವಾಗಲೇ ಎತ್ತಿಟ್ಕೊಂಡಿದ್ದೆಲ್ಲ ಒಂದೆರಡು ಸ್ಪೂನು ಹಸಿರು ಮಸಾಲ ಮತ್ತು ಇದು ಕಾಯಿ ಮಸಾಲ ಇತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ಇದಕ್ಕೆ ಒಂದು ಮೊಟ್ಟೆ ಮತ್ತು ಕಡಲೆ ಹುರ್ಗಡ್ಲೆನ ಸ್ವಲ್ಪ ಪೌಡರ್ ಮಾಡಿ ಅದನ್ನು ಹಾಕ್ಕೊತಾ ಇದ್ದೀನಿ. ಕಲಿಸ್ಬಿಟ್ಟು ಸಾಲ್ಟು ಸ್ವಲ್ಪ, ನಿಮಗೆ ಖಾರ ಏನಾದರೂ ಬೇಕು ಅಂತ ಹೇಳಿದ್ರೆ ಇದಕ್ಕೂ ಸ್ವಲ್ಪ ಅಚ್ಕಾರದ ಪುಡಿನೂ ಹಾಕಿ ನೀವು ಕಲಿಸ್ಕೊಬೋದು. ಈಗ ಆಲ್ರೆಡಿ ನಾವು ರುಬ್ಬೋದಕ್ಕೇ ಖಾರ ಹಾಕಿರ್ತೀವಿ ಅಲ್ವಾ, ಇನ್ನೂ ಸ್ವಲ್ಪ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೇಸ್ಟ್ ನೋಡಿ ನೀವು ಸಾಲ್ಟು ಖಾರ ಎಲ್ಲ ಇದಕ್ಕೂ ಹಾಕ್ಕೊಬೋದು. ನಾನು ಸಾಲ್ಟೆಲ್ಲ ಹಾಕಿ ಇವಾಗ ಕಲಿಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಕಲಸಿಟ್ಬಿಟ್ಟು ಉಂಡೆಗಳು ಮಾಡ್ಕೊಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆಗಳನ್ನ ಮಾಡಿಕೊಂಡು ಅದನ್ನು ಸಾಂಬಾರೊಳಗಡೆ ಹೀಗೆ ಸಣ್ಣ ಫ್ಲೇಮ್ ಇಟ್ಕೊಂಡು ಉಂಡೆಗಳನ್ನ ಬಿಡಬೇಕು. ಒಂದು 2-3 ನಿಮಿಷ ಆದಮೇಲೆ ಅದು ಸ್ವಲ್ಪ ಬೆಂದಿರುತ್ತೆ. ಆವಾಗ ನೀವು ಉರಿ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ನೋಡ್ಕೊಬೇಕು. ಇದಾದಮೇಲೆ ಇದಿಷ್ಟು ಬೆಂದಾದಮೇಲೆ ಟೇಸ್ಟ್ ನೋಡ್ಕೊಳ್ಳಿ. ಖಾರ ಏನಾದರೂ ಬೇಕಂದರೆ ನಿಮಗೆ ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಬೋದು. ನಾನು ಫುಲ್ಲು ಸ್ಟೀಮಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇವಾಗ ಆಲ್ರೆಡಿ ಕುದೀತಾ ಇದೆ ನೋಡಿ. ಇದಿಷ್ಟೇ, ಇವಾಗ ಸಾಂಬಾರು ಆಗಿದೆ. ಸೊ ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತೇಳಿ. Thank you so much for watching. Bye bye.